ಏ ಪಾಂಡು, ಹಾಗೆ ಬರ್ತಾ ಸ್ವಲ್ಪ ಏಲಕ್ಕಿ ಲವಂಗ ತಗೊಂಡ್ ಬಾ.
ಹ ಯಾಕೆ?
ದೀಪಾವಳಿ ಹತ್ರ ಬರ್ತಾ ಇದೆಯಲ್ಲ ಅದಕ್ಕೆ.
ಹ ಓ ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ನಿಮ್ ತಾಯಿ ಚೆನ್ನಾಗಿದ್ದಾರಾ?
ಓ ಗುಂಡ್ ಕಲ್ಲಿದ್ದಂಗಿದ್ದಾರೆ.
ಓ, ಇವಾಗ ಬಂದ್ರೇನಪ್ಪ?
ಹೂನಮ್ಮ,
ಏನ್ ವಿಶೇಷ?
ಅದೇ ಮುಂದಿನ ವಾರ ದೀಪಾವಳಿ ಇದೆಯಲ್ಲ, ಮೊದಲೇ ಹಬ್ಬಕ್ಕೆ ಅಳಿಯ ಮಗಳಿಗೆ ಕರೆದ್ಬಿಟ್ಟು ಹೋಗೋಣ ಅಂತ ಬಂದೆ. ಆ ಅಳಿಯ ಅಂದ್ರೆ ಎಲ್ಲಿ?
ಸರಿ ಸರಿ ಸರಿ, ಅವನ್ ಬರೋದಿನ್ನೂ ಸ್ವಲ್ಪ ಲೇಟ್ ಆಗುತ್ತೆ.
ನಿಮ್ ತಾಯಿ ಇಲ್ವಾ?
ಇದ್ದಾರೆ, ಕರಿತೀನಿ ಬನ್ನಿ. ಅಮ್ಮ, ಅಮ್ಮ, ಇಷ್ಟೊತ್ತವರೆಗೂ ಸರಿಯಾಗಿದ್ಲಲ್ಲ ನಮ್ಮಮ್ಮ. ಓ, ಬೀಗ್ರದ್ರ ನಾಟಕ ಇರ್ಬೇಕು. ಇದೇನಮ್ಮ ಇದ್ದಕ್ಕಿದ್ದಂಗೆ ನಿಂಗೆ ಏನಾಯ್ತು?
ಹ್ಮ್, ಏನೋ ಒಂಥರ ಸುಸ್ತು ಕಣ. ಹಾ, ತಲೆ ಎಲ್ಲ ತಿರುಗ್ತಾ ಇದೆ.
ತಲೆ ಎಲ್ಲಮ್ಮ ತಿರುಗ್ತಾ ಇದೆ, ಇದ್ದಾಗೆ ಇದೆ. ಬೀಗ್ರದ್ರ ನೀನ್ ಗುಂಡ್ಕಲ್ ಇದ್ದಂಗಿದ್ಯಾ ಅಂತ ಹೇಳ್ಬಿಟ್ಟೆ, ಆದ್ರೆ ನೀನ್ ಇಲ್ಲಿ ಒಳ್ಳೆ ರುಬ್ಬಕಲ್ಲು ಬಿದ್ಕೊಂಡು ಬಿದ್ಕೊಂಡ್ಬಿಟ್ಟಿದ್ಯಲ್ಲಮ್ಮ.
ಏನಮ್ಮ ನಿಮ್ಮ ಆರೋಗ್ಯ ಸರಿ ಇಲ್ವಾ? ಈಗ ತಾನೇ ನಿಮ್ ಮಗ.
ನಮ್ಮ ಅಮ್ಮಂದು ಒಂಥರ ವಿಚಿತ್ರ ರೋಗ, ಬೇಕಂದಾಗ ಬರುತ್ತೆ, ಬೇಡ ಅಂದಾಗ ಹೋಗುತ್ತೆ. ಅದೇ ರೋಗಕ್ಕೆ ಬೇಕಂದಾಗ ಬರುತ್ತಮ್ಮ, ನಿಂಗ್ ಬೇಕಾದಾಗಲ್ಲ.
ಬಾಮ, ಮೂರ್ ಜನ ಇರೋ ಮನೆ ಕೆಲ್ಸಕ್ಕೆ ಏನ್ ಕೊಡ್ಬೇಕು ನೀನೇ ಹೇಳಮ್ಮ.
ಹ್ಮ್ ತಲೆಗೆ ನೂರ್ ನೂರು ರೂಪಾಯಿ ಹಂಗೆ ಮುನ್ನೂರು ರೂಪಾಯಿ ಕೊಡ್ರವ ಸಾಕು.
ಹಾ, ನಮ್ದು ನೂರ್ ನೂರ್ ರೂಪಾಯಿ ತಲೆ ಅಲ್ಲ, ಇನ್ನೂ ಚೀಪು, ಐವತ್ ರೂಪಾಯಿದು.
ಹ್ಮ್
ನೂರೈವತ್ತು ರೂಪಾಯಿ ಕೊಡ್ತೀನಿ, ಮಾಡ್ತೀಯಾ?
ನಾನು ಅಡ್ಗೆ ಸಹಾಯದಿಂದ ಹಿಡಿದು ಎಲ್ಲಾ ಕೆಲ್ಸನೂ ಮಾಡ್ತೀನ್ರವ್ವ. ನನ್ ಕೆಲ್ಸ ನೋಡಿದ್ಮೇಲೆ ಕಾಸ್ ಕೊಡ್ರವ ಸಾಕು.
ಇದೇನಮ್ಮ ಕಾರ್ಪೊರೇಷನ್ ತೊಟ್ಟಿ ವಾಸನೆ ಮನೆ ಒಳಗೆ?
ಏ ಸುಮ್ನಿರ. ಏನಮ್ಮ ನಿನ್ನ ಹತ್ರ ವಾಸನೆ? ಬಟ್ಟೆ ಗಿಟ್ಟೆ ತೊಳಿಯಲ್ವಾ?
ಆಯ್, ನೀವ್ ಬಟ್ಟೆಗ್ ಹೋದ್ರಿ, ನಮ್ ಮನೆ ತಾವ ಎರಡ್ ತಿಂಗ್ಳಿಗ್ ಒಂದ್ಸತಿ ಸ್ನಾನ ಮಾಡಕ್ಕೂ ನೀರ್ ಸಿಗಕ್ಕಿಲ್ಲ. ನಮ್ ಮನೇಲಿ ಬೇರೆ ನಾಲ್ಕ್ ದನಗಳು ಕಟ್ಟಿದೀವಿ.
ಹಾ, ಇವಳನ್ನ ಇಟ್ಕೊಂಡ್ರೆ ಇವನ್ ದೆಸೆಯಿಂದ ಇವಳು ವಾಂತಿ ಮಾಡೋದ್ ತಪ್ಪಿಸ್ಬೋದು. ನೋಡು, ನೀನು ಎರಡ್ ತಿಂಗಳಲ್ಲ ವರ್ಷಕ್ಕೊಂದ್ಸಲ ಸ್ನಾನ ಮಾಡು, ನಮಗೇನಂತೆ. ಆದ್ರೆ ಇಲ್ಲಿ ಮಾಡೋ ಕೆಲಸ ಮಾತ್ರ ಶುದ್ಧವಾಗಿದ್ರೆ ಸಾಕು.
ಏನು ಈ ದನದ ಕೊಟ್ಟಿಗೆನ ಕೆಲ್ಸಕ್ಕೆ ಇಟ್ಕೋತೀಯ?
ಏ ವಯ್ಯ, ಹಂಗೆಲ್ಲ ಅನ್ಬೇಡ ನೋಡು, ನನ್ ಬಾಯಿ ಬಾಳ ಅರ್ಥ.
ಓ, ಬಾಯಿ ಹರ್ತ ಅಂದ್ಮೇಲೆ ಇವನು ಇವಳತ್ರ ಹೋಗಂಗೇ ಇಲ್ಲ. ನಮ್ಮನೆ ಕೆಲ್ಸಕ್ಕೆ ಇವಳೇ ಕರೆಕ್ಟ್.
ಅಲ್ಲಮ್ಮ, ಕಣ್ ಬಿಟ್ರೆ ಅವಳು ಮುಖ ನೋಡಕ್ಕಾಗಲ್ಲ, ವಾಸನೆ ತಡ್ಕೊಳಕ್ಕಾಗಲ್ಲ, ಕಣ್ಣು ಮೂಗು ಎರಡು ಮುಚ್ಕೊಂಡಿರ್ಬೇಕು.
ಹ್ಮ್, ನೀನ್ ಎಲ್ಲ ಮುಚ್ಕೊಂಡಿರ್ಲಿ ಅಂತಾನೆ ಇವಳನ್ನ ಸೆಲೆಕ್ಟ್ ಮಾಡಿರೋದು.
ಬೆಳಿಗ್ಗೆ ಎದ್ದು ಇವಳು ಮುಖ ನೋಡಿದ್ರೆ ಅಷ್ಟೇ, ಆ ದಿವಸ ಏನ್ ಕೆಲಸ ಮಾಡೋಕ್ಕೂ ಮೂಡ್ ಬರಲ್ಲ.
ಹಾ, ನೀನ್ ಅವಳ ಮುಖ ಯಾಕೋ ನೋಡ್ತೀಯಾ?
ನನಗೇನೋ ಇವಳು ನೋಡಿದ್ರೆ ಇಷ್ಟ ಇಲ್ಲಮ್ಮ, ಇವಳು ಕೆಲ್ಸಕ್ಕೆ ಬೇಡ.
ನನಗಿಷ್ಟ ಕಣೋ, ಇಟ್ಕೋತೀನಿ.
ಅಯ್ಯೋ, ನನ್ ಕಷ್ಟ ನಿನಗೆ ಅರ್ಥ ಆಗಲ್ಲಮ್ಮ.
ನನ್ ಕಷ್ಟನೂ ನಿನ್ಗೆ ಅರ್ಥ ಆಗಲ್ಲ. ಚೆನ್ನಾಗಿರೋ ಹುಡುಗಿರ್ನ ಇಟ್ಕೊಂಡ್ರೆ ನಿಮ್ಮನ್ ಬೇರೆ ಕಾಯ್ತಿರ್ಬೇಕು.
ಯಾಕೆ?
ಮತ್ತಿನ್ನೇನು, ನಮ್ಮನೇಲಿ ಹೆಂಡತಿ ಬಿಟ್ಟು ಗಂಡು ಕೋತಿ ಬಂದಿದೆ, ಮದುವೆ ಆಗದಿರೋ ಪುಂಡು ಕೋತಿ ಬಂದಿದೆ. ಇವೆರಡರ ಮಧ್ಯ ಮಾವಿನ ಹಣ್ಣು ತಂದಿಟ್ಬಿಟ್ರೆ ಗೊರಟು ಸಮೇತ ನುಂಗಿ ಬಿಡ್ತವೆ.
ಮತ್ತೆ ಯಾವ ಹಣ್ಣು ಬೇಕು?
ಬೇವಿನ ಹಣ್ಣು.
ನಾನು ಈ ಬೇವಿನ ಹಣ್ಣು ಬಗ್ಗೆ ಒಂದ್ ಪೈಸನೂ ಕೊಡಲ್ಲ.
ಬೇಡ, ನಾನೇ ಕೊಟ್ಕೋತೀನಿ.
ಇಲ್ಲಿ ನೋಡಮ್ಮ, ನನ್ಗೂ ಅವಳಿಗೂ ಏನಾದ್ರೂ ಮಾತುಕತೆ ಆಗಿ ಜಗಳ ಆಗಿ ಆಮೇಲೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನ್ ಜವಾಬ್ದಾರಲ್ಲ, ಮೊದ್ಲೇ ಹೇಳಿದೀನಿ.
ನೀನ್ ಹೋಗಮ್ಮ, ನಾಳೆಯಿಂದ ಕೆಲ್ಸಕ್ ಬಾ.
ಸರಿ ಅಮ್ಮೋರೆ.
ಆಹಾ ಆಹಾ ಆಹಾ.
ಏನು ಇವತ್ ನಾಗಮ್ಮ ಅವರು ಸೆಗಣಿ ಅಮ್ಮ ಅವ್ರ ಹತ್ರ ಚೆನ್ನಾಗಿ ಮಸಾಜ್ ಮಾಡಿಸ್ಕೊತಾ ಇದ್ದೀರಾ?
ಮಸಾಜ್ ತುಂಬಾ ಚೆನ್ನಾಗ್ ಮಾಡ್ತಾ ಇದ್ದಾಳೆ ಕಣೋ, ಹಾಯ್ ಅಂತ ಅನ್ಸುತ್ತೆ.
ನಾನು ಮಾಡಿಸ್ಕೊಂಡ್ ನೋಡ್ತಿದ್ದೆ, ಆದ್ರೆ ಇವಳ ಹತ್ರ ಮಾಡಿಸ್ಕೊಂಡ್ರೆ ಕೊಟ್ಟಿಗೆಯಲ್ಲಿರೋ ದನ ಆಗಿದ್ದೀನೇನೋ ಅಂತ ಅನ್ಸುತ್ತೆ.
ಏ ಸುಮ್ನಿರ, ನಿನ್ಗೆ ಯಾವಾಗ್ಲೂ ಆಡ್ಕೊಳ್ಳೋದು ಮಾತ್ರ ಗೊತ್ತು. ಯಾವ ಕೆಲ್ಸದವಳು ತಾನೇ ಈ ರೀತಿ ಎಲ್ಲ ಸೇವೆ ಮಾಡ್ತಾಳೋ?
ಹ್ಮ್, ಎಕ್ಸ್ಟ್ರಾ ದುಡ್ಡು ಕೊಟ್ರೆ ಮಾಡ್ದೆ ಏನು?
ಏ ಸುಮ್ಕಿರು ಸ್ವಾಮಿ, ಹಿರಿಯರ್ ಸೇವೆ ಎಲ್ಲ ನನ್ ದುಡ್ಡಿಗ್ ಮಾಡಕ್ಕಿಲ್ಲ. ಹಿರಿಯರ್ ಸೇವೆ ಮಾಡಿದ್ರೆ ಪುಣ್ಯ ಬತ್ತೈತೆ ಅಂತ ನಮ್ಮ ಅಜ್ಜಿ ಹೇಳ್ತಾ ಇತ್ತು, ಅದಕ್ಕೆ ಏನ ಮಾಡೋದು.
ಹ್ಮ್, ಮಸಾಜ್ ಸಾಕು, ಹೋಗಿ ನಿನ್ ಪಾತ್ರೆ ತೊಳೆದಿಡು.
ಹ್ಮ್.
ಸರಿ. ಹ್ಮ್ ಹ್ಮ್
ಅಮ್ಮ ಕಾಫಿ ಕೊಡಮ್ಮ.
ಡಿಕಾಕ್ಷನ್ ಹಾಕಿದೀನಿ, ಕಳಿಸ್ತೀನಿ ಹೋಗು.
ಆ ಸೆಗಣಿ ಬಾಯಿ ಹತ್ರ ಮಾತ್ರ ಕಳ್ಸ್ಬೇಡ, ಆಮೇಲೆ ಕುಡ್ದಿದ್ದೆಲ್ಲ ವಾಂತಿ ಆಗ್ಬಿಡುತ್ತೆ.
ಏ ಹೋಗ, ಆ ಹುಡುಗಿ ಬಗ್ಗೆ ಅಷ್ಟೊಂದು ಆಡ್ಕೋಬೇಡ, ಬೇಜಾರಾಗಿ ಕೆಲ್ಸ ಬಿಟ್ಟು ಹೋದಿತ್ತು.
ಮೊದ್ಲು ಹೋಗ್ಲಿ, ಒಂದ್ ಪೀಡೆ ತೊಲದಂಗಾಗುತ್ತೆ.
ಏ ಕೆಂಪಿ,
ಬಂದೆ ಅಮ್ಮರೇ. ಕಾಫಿ ತಗೊಳ್ಳಿ ಸ್ವಾಮಿ.
ಓ, ನಿನ್ನ ಹತ್ರನೇ ಕಳ್ಸ್ಬಿಟ್ಲಾ ಕಾಫಿನ? ದೂರ ನಿಂತ್ಕೋ, ಹತ್ರ ಬರ್ಬೇಡ, ವಾಸನೆ ಗೊತ್ತಾಯ್ತಾ?
ಸೆಗಣಿ ವಾಸನೆ ದೆಸೆಯಿಂದ ಅವನವಳ ಹತ್ರ ಹೋಗೋದೇ ಇಲ್ಲ. ನನ್ನ ಮಾನ ಉಳಿತು.
ಏ, ನಾನ್ ಯಾವತ್ತೂ ಗಂಡ್ಸಿಂದ ದೂರಾನೇ ಇರೋದು.
ಹ್ಮ್
ಹಿಂದೆ ಒಂದ್ ಮನೇಲಿ ಕೆಲ್ಸ ಮಾಡ್ತಿದ್ದಾಗ ನನ್ ಮೈ ಮುಟ್ಟಿದ್ದಕ್ಕೆ ಆ ಯಜಮಾನನ್ ಕೈಯೇ ಕತ್ತರ್ಸಾಕ್ಬಿಟ್ಟಿದ್ದೆ.
ಆ
ಆಹಾ, ಜೋರಾಗೇ ಇದ್ದಾಳೆ. ನಮ್ಮ ಆಂಜನೇಯ ಅವಳ ಹತ್ರ ಬಾಲ ಬಿಚ್ಚೋಂಗೇ ಇಲ್ಲ.
ಅದ್ಯಾವನವನು ನಿನ್ನ ಹತ್ರ ಬಂದವನು? ಅವನಿ ಮೂಗಿತ್ತೋ ಇಲ್ವೋ?
ಮೂಗು ಇತ್ತು, ಎಲ್ಲಾನು ಇತ್ತು.
ಹೌದಾ? ಹಾಗಾದ್ರೆ ಅವನು ಎಲ್ಲ ನಿನ್ನಾಗೆ ಸೆಗಣಿ ತೊಟ್ಟೆಲ್ಲ ಬೆಳೆದವನು ಇರ್ಬೇಕು.
ಕೆಂಪಿ,
ಬಂದೆ ಮಾ. ಅಯ್ಯೋ, ಏನ್ರವ?
ಆ ಕಾಫಿ ಪಾತ್ರೆನೆಲ್ಲ ತೊಳೆದಿಟ್ಬಿಡು.
ಆಯ್ತ್ರವ.
ಏ ಪಾಂಡು, ನಾನು ಮಾರ್ಕೆಟ್ಗೆ ಹೋಗಿ ಬರ್ತೀನಿ. ಮನೆಯಲ್ಲಿ ಯಾರು ಇರೋದಿಲ್ಲ. ಆ ಕೆಲಸದವಳ ಮೇಲೆ ಸ್ವಲ್ಪ ನಿಗಾ ಇಟ್ಟಿರು.
ಯಾಕಮ್ಮ
ಈಗಿನ ಕಾಲದಲ್ಲಿ ಯಾರನ್ನೂ ನಂಬಕ್ಕಾಗೋದಿಲ್ಲ, ಅದಕ್ಕೆ
ನನ್ನನ್ನು ನಂಬಕ್ಕಾಗಲ್ವಾ?
ನಿನ್ನನ್ನಂತೂ ಮೊದ್ಲೇ ನಂಬಕ್ಕಾಗೋದಿಲ್ಲ. ಆದ್ರೆ ಈ ಕೆಲಸದವಳ ವಿಷಯದಲ್ಲಿ ಮಾತ್ರ ನಿನ್ನ ನಂಬುತ್ತೀನಿ. ಈಗ ನೀನ್ ಮಾಡ್ಬೇಕಾಗಿರೋದು ಇಷ್ಟೇ ಕಣೋ, ಅವಳು ಮನೆ ಕೆಲಸ ಮಾಡುವಾಗ ಯಾವ್ದಾದ್ರೂ ಕದ್ದು ಒಳಗಡೆ ಇಟ್ಕೊಳ್ತಾಳ ಅಂತ ಒಂದು ಕಣ್ಣಿಟ್ಟಿರು.
ಹ್ಮ್ ಹ್ಮ್ ಒಂದ್ ಕಣ್ಣಲ್ಲ ಎರಡ್ ಕಣ್ಣಿಟ್ಟಿರ್ತೀನಿ, ಆದ್ರೆ ಮೂಗ್ ಮುಚ್ಕೊಂಡು. ಅವಳು ಸಾಮಾನ್ ಕದ್ದಿದ್ದೇನಾದ್ರೂ ನಂಗೆ ಗೊತ್ತಾಗ್ಬೇಕು. ಅವಳ ಅಜ್ಜಿ ಆ ಸಾಮಾನ್ ಸಮೇತ ಸೆಗಣಿಗೊಂಡಿ ಬಿಸಾಡ್ಬಿಡ್ತೀನಿ.
ಆ ಕೆಲಸ ನೀನೇನ್ ಮಾಡೋದ್ ಬೇಡ, ನನಗೆ ಹೇಳು ಸಾಕು.
ಹಾ.
ನಿಂಗ್ ಮದ್ವೆ ಆಗಿದ್ಯಾ?
ಇಲ್ಲ.
ಹಾ? ಮತ್ತೇನಿದು ನಿನ್ ಬಸರಿಗೆ ಯಾರ್ ಕಾರಣ?
ನಿಮ್ ಕಿರಿ ಮಗ.
ಹ? ಏನು ನಮ್ಮ ಆಂಜನೇಯನ? ನಿನ್ ತಲೆಗಿಲೆ ಕೆಟ್ಟಿಲ್ಲ ತಾನೆ?
ಇಲ್ಲ ಅಮ್ಮವ್ರೆ, ನಿಮ್ ಮಗನ್ನೇ ಕೇಳ್ ನೋಡಿ. ಅವತ್ತೊಂದಿನ ನನ್ನನ್ ಮದ್ವೆ ಮಾಡ್ಕೋತೀನಿ ಅಂತ ಹೇಳಿ ಶೋಭನಾನೇ ಮಾಡ್ಬಿಟ್ರು.
ನೀ ನಮ್ಮನೆ ಬಂದ್ ಎಷ್ಟ್ ದಿವ್ಸ ಆಯ್ತು?
ಎರಡೂವರೆ ತಿಂಗ್ಳಾಯ್ತಮ್ಮ.
ಹ? ಏ ಪಾಂಡು, ಬಾರ ಇಲ್ಲಿ.
ಏನಮ್ಮ?
ಏ ಆಂಜನೇಯ, ನಿಂದೇ ಏನದು ಪಿಂಡದಾನ?
ಹ, ಅಯ್ಯಯ್ಯೋ, ನಾನೇನು ಪಿಂಡನ್ನೇ ಕಟ್ಟಿಲ್ಲ. ಇವತ್ತು ಅಪ್ಪನ್ ತಿಥಿನ?
ನಿಮ್ಮಪ್ಪಂದಲ್ಲ, ನಿಮ್ಮಮ್ಮನ್ ತಿಥಿ ಮಾಡ್ತಾ ಇದೀಯ.
ನಿನ್ ತಿಥಿನ? ನೀನಿನ್ನು ಸತ್ತೋಗಿಲ್ವಲ್ಲಮ್ಮ?
ಸತ್ತೋಗ್ತೇನೆ ಈಗ. ಇವಳು ಎರಡುವರೆ ತಿಂಗಳು ಬಸ್ರಿ ಅಂತೆ.
ಆಗ್ಲಿ ಬಿಡು, ನಮ್ಗಟ್ಟೇನ್ ಖರ್ಚಾಗತ್ತೆ.
ಹಾ, ನಮ್ಮ ಗಂಟು ಖರ್ಚಾಗ್ತಿರೋದಕ್ಕೆ ಹೇಳ್ತಿರೋದು. ಇವಳನ್ನ ಬಸ್ರಿ ಮಾಡಿ ನೀನೇ ಅಂತೆ.
ಓ ಅದ ಅಮ್ಮ, ಅದೇನಾಯ್ತು ಗೊತ್ತಾ? ಆವತ್ ನಾನು ಆಫೀಸಿಂದ ಲೇಟಾಗಿ ಬಂದ. ಆವತ್ ನೀನು ಅಣ್ಣ ಮನೇಲಿ ಇರ್ಲಿಲ್ವಾ? ದಿವಸದಾಗೆ ಕರೆಂಟ್ ಹೊಟ್ಟೋಗ್ಬಿಟ್ಟಿತ್ತಾ. ನಾನ್ ಹಾಗೇ ಬ್ಯಾಟ್ರಿ ತರೋಣ ಅಂತ ಒಳಗ್ ಬರ್ತಾ ಇದ್ನಾ, ಇವಳು ಹಾಲಲ್ಲಿ ಹಾಗೇ ನೆಲದ ಮೇಲೆ ಮಲ್ಕೊಂಡಿದ್ಲಾ. ನಾನು ಕತ್ಲಲ್ಲಿ ಕಣ್ ಕಾಣಿಸ್ಲಿಲ್ಲ, ಎಡವಿ ಅವಳ ಮೇಲೆ ಬಿದ್ಬಿಟ್ಟೆ. ಅಷ್ಟೇ ಅಮ್ಮ ನಡೆದಿದ್ದು.
ಹ್ಮ್ ಹಾ, ಎಡವಿ ಅವಳ ಮೇಲೆ ಬಿದ್ದ ಕೂಡ್ಲೆ ಅವಳು ಬಸರಿ ಆಗ್ಬಿಟ್ಲೇನಾ?
ಬಿದ್ದ ಕೂಡ್ಲೆ ಇವಳು ಸೆಗಣಿ ವಾಸನೆ ಕುಡ್ದು ನನ್ ಜ್ಞಾನನೇ ತಪ್ಪೋಗ್ಬಿಟ್ಟಿತ್ತಮ್ಮ.
ಇವಳು ಕಿರ್ಚಲಿಲ್ವೇನಾ?
ಇಲ್ಲ ಅಮ್ಮ, ಇವಳು ಹಾಗೇ ಮಲ್ಕೊಂಡಿದ್ಲು.
ಹ್ಮ್, ನೀನು ಜ್ಞಾನ ತಪ್ಪಿ ಬಿದ್ದೆ, ಇವಳು ಮಲ್ಕೊಂಡೇ ಇದ್ಲು, ಇಬ್ರು ಬಟ್ಟೆನೂ ಇದ್ದ ಹಾಗೆ ಇತ್ತು, ಆದ್ರೂ ಇವಳು ಬಸರಿ ಆಗ್ಬಿಟ್ಲು.
ಬಟ್ಟೆ ಇದ್ದಾಗೆ ಇರ್ಲಿಲ್ಲಮ್ಮ, ಸ್ವಲ್ಪ ಮೇಲೆ ಕೆಳಗೆ ಹೋಗ್ಬಿಟ್ಟಿತ್ತು.
ಹಾ,
ಕೆಳಗೆ ಬಿದ್ದ ಫೋರ್ಸಿಗೆ ಮೇಲೆ ಹೋಗ್ಬಿಟ್ಟಿತ್ತು. ಜ್ಞಾನ ಬಂದ್ ಕೂಡ್ಲೆ ಎಲ್ಲ ಸರಿ ಮಾಡ್ಕೊಂಡು ಬಿಟ್ಟಪ್ಪ. ಓ,
ಅದೇ ನಾನು ಕೇಳ್ತಿರೋದು, ಜ್ಞಾನ ತಪ್ಪಿದಾಗ ಏನ್ ನಡೀತು ಅಂತ.
ಅದೇ ಮಾಮೂಲು ಯೌವನದಲ್ಲಿ ನಡೆಯೋದು.
ಏನಂದೆ?
ಅದೇ ಜ್ಞಾನ ತಪ್ಪು ಹೋದಾಗ ಅಜ್ಞಾನ ನಡೆದಿರ್ಬೇಕು ಅಂದೆ.
ಹಾ, ಈ ವಿಜ್ಞಾನ ಯುಗದಲ್ಲೂ ಅಜ್ಞಾನವೇನೋ? ಆ ಅಜ್ಞಾನದ ಫಲನೇ ಈ ಪಿಂಡ. ಇವಳು ಮುಖ ನೋಡಿದ್ರೆ ಇವಳ ಜೊತೆ ಮಲ್ಗಕ್ ನಿಂಗೆ ಹೇಸಿಗೆ ಆಗ್ಲಿಲ್ವೇನೋ?
ನಾನು ಮುಖನ ನೋಡ್ಲಿಲ್ಲಮ್ಮ.
ಮತ್ತೇನೋ ನೋಡ್ದೆ?
ಏನು ನೋಡ್ಲಿಲ್ಲ, ಕಣ್ಣು ಮುಚ್ಕೊಂಡಿದ್ದೆ. ಕಣ್ಣು ಮುಚ್ಕೊಂಡು ಕಲ್ಪನಾ ಸಾಮ್ರಾಜ್ಯದಲ್ಲಿ ಈಜಾಡ್ತಿದ್ದೆ.
ಆ ಈಜಾಡಿದ್ರ ಫಲನೇ ಇದು. ಮುಖ ನೋಡಿದ್ರೆ ಮೂಡ್ ಬರಲ್ಲ ಅಂತಿದ್ದವನು ಮಗು ಮಾಡ್ಬಿಟ್ಟಿದ್ಯಲ್ಲೋ.
ಹ್ಮ್.